ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ಮಧ್ಯೆ ಯಾವಾಗಲೂ ಫೈಟ್ ನಡೀತಾನೆ ಇರುತ್ತೆ. ಯಾರಾದ್ರೂ ಏಕವಚನ ಬಳಕೆ ಮಾಡಿದ್ರೆ ಅಶ್ವಿನಿಗೆ ಸಿಟ್ಟು ಬಂದ್ಬಿಡುತ್ತೆ. ಹೌದು, ಎಲ್ಲರಿಗೂ ಗೊತ್ತಿರುವಂತೆ ಮೊನ್ನೆ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಡುವೆ ವಾಕ್ಸಮರ ನಡೆದಿತ್ತು. ನಾನಾ ನೀನಾ ಅಂತ ಹೇಳಿ ಜಗಳಕ್ಕೆ ಇಳಿದ್ಬಿಟ್ರು. ಇಬ್ಬರು ಯೋಗ್ಯತೆಯ ಕುರಿತು ಪ್ರಶ್ನೆ ಕೂಡ ಮಾಡ್ಕೊಂಡ್ರು. ನಂತರ ರಘು ಕೂಡ ಅಖಾಡಕ್ಕೆ ಇಳಿದ್ಬಿಟ್ಟಿದ್ರು. ಎರಡನೇ ಬಾರಿ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರುವಂತಹ ರಘು ಮನೆ ಮಂದಿ ಕೈಯಲ್ಲಿ ಕೆಲಸಗಳನ್ನ ಮಾಡಿಸುವಾಗ ಎಲ್ಲರನ್ನ ಕರೆಯುವ ರೀತಿಯಲ್ಲಿ ಅಶ್ವಿನಿ ಅವರನ್ನು ಕೂಡ ಕರೆದುಬಿಟ್ರು. ಆದ್ರೆ ಅಶ್ವಿನಿ ಗೌಡ ಅವರಿಗೆ ಬೆನ್ನು ನೋವಿನ ಕಾರಣ ನೀಡಿದ್ರು. ಹೀಗೆ ಶುರುವಾದ ಇಬ್ಬರ ಮಾತುಕತೆ ನಂತರ ಜಗಳ ಆರಂಭವಾಗಿ ಏಕವಚನದಲ್ಲಿ ಇಬ್ಬರು ಕೂಡ ಕಿತ್ತಾಡ್ಕೊಂಡಿದ್ರು. ಅಶ್ವಿನಿ ಗೌಡ ಈ ವಾರ ಸಂಪೂರ್ಣವಾಗಿ ಯಾಕೋ ಬದಲಾಗ್ಬಿಟ್ಟಿದ್ದಾರೆ. ಇಷ್ಟು ದಿನ ಸ್ಟ್ರಾಂಗ್ ಆಗಿ ನಿಂತಿದ್ದಂತ ಅಶ್ವಿನಿ ಈಗ ಕಣ್ಣೀರು ಹಾಕಲು ಆರಂಭ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದರ ಮಧ್ಯೆ ಅವರು ಉಪವಾಸ ಕೂಡ ಆರಂಭಿಸಿದ್ದಾರೆ. ಈಗ ಊಟ ಮಾಡ್ತಿಲ್ಲ, ನನಗೆ ಅವಮಾನ ಆಗಿದೆ, ಸ್ವಾಭಿಮಾನ ಬಿಟ್ಟು ನಾನು ಬದುಕೋದಿಲ್ಲ, ನನಗೆ ನಾನೇ ಸ್ಟ್ಯಾಂಡ್ ಅನ್ನ ತಗೊಳ್ತೀನಿ ಅಂತ ಅಶ್ವಿನಿ ಇದೀಗ ಹೇಳ್ತಿದ್ದಾರೆ. ಈ ಒಂದು ವಿಚಾರ ನೋಡಿದಂತಹ ವೀಕ್ಷಕರು ಇದು ಮೊಸಳೆ ಕಣ್ಣೀರು ಅಂತ ಹೇಳ್ತಿದ್ದಾರೆ.